Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಹೌದು, ನಿಮ್ಮೆಲ್ಲರಿಗೂ ತುಂಬಾ ಪವರ್ಫುಲ್ ಆದಂತಹ ಒಂದು ಒಳ್ಳೆಯ ಟಾಪಿಕ್ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರಲ್ವ, ತಮ್ಮನ್ನೆಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇದೇ ಫೆಬ್ರವರಿ ಇಪ್ಪತ್ತ ಆರನೇ ತಾರೀಕು ಮಹಾಶಿವರಾತ್ರಿ ಬಂದಿದೆ ಅಲ್ವಾ. ಈ ಮಹಾಶಿವರಾತ್ರಿಯನ್ನು ಶಿವನ ಜನ್ಮದಿನ ಅಂತ ಹೇಳಿ ನಾವು ಕರೆಯುತ್ತೇವೆ. ಸಕಲ ಐಶ್ವರ್ಯವನ್ನು ಪಡೆಯಲು, ಶಿವನ ಅನುಗ್ರಹವನ್ನು ಪಡೆಯಲು ಮತ್ತು ಸುಖ ಜೀವನವನ್ನು ಸಹ ನಾವು ನಡೆಸಲು, ಮುಕ್ಕೋಟಿ ದೇವರುಗಳ ರಕ್ಷಣೆಯನ್ನು ಪಡೆಯಲು ಈ ಒಂದು ಅಂದರೆ ಮಹಾಶಿವರಾತ್ರಿ ದಿನ ನೀವು ಈ ಒಂದು ಚಿಕ್ಕ ಕೆಲಸನ ಮಾಡಬೇಕಾಗತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ಕೇಳೋದಾದರೆ ದೀಪದ ಕೆಳಗೆ ಈ ಒಂದು ವಸ್ತುವನ್ನು ಇಡೋದ್ರಿಂದ ನಿಮಗೆ ಸಕಲ ಸಂಕಷ್ಟಗಳೆಲ್ಲವೂ ಬಗೆಹರಿಯುತ್ತೆ, ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಇವತ್ತು ನಾನು ತೋರಿಸ್ತಾ ಇರುವಂತಹ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ ಆಗಿರೋದು, ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಶಿವನಿಗೆ ಅತ್ಯಂತ ಪ್ರಿಯವಾದಂತಹ ಬಿಲ್ವಪತ್ರೆಯನ್ನು ನಾವು ಪೂಜೆಗೆ ಇಡಬೇಕಾಗುತ್ತೆ. ಶಿವರಾತ್ರಿ ದಿನ ನಾವು ಶಿವನ ಆರಾಧನೆ ಮಾಡಿ ಪೂಜೆಗೆ ನಾವು ಏನು ಇಲ್ಲ ಅಂದ್ರೂ ಸಹ ಒಂದು ಬಿಲ್ವಪತ್ರೆಯನ್ನು ಇಟ್ಟು ಅನ್ನವನ್ನು ನೈವೇದ್ಯವನ್ನಾಗಿ ಮಾಡಿ ಇಟ್ಟರೂ ಸಹ ಪರಮೇಶ್ವರನ ಅಂದರೆ ಸಾಕ್ಷಾತ್ ಪರಮೇಶ್ವರನ ನಮ್ಮ ಪರಮೇಶ್ವರನ ಅನುಗ್ರಹ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಪದ್ಮಪುರಾಣದ ಪ್ರಕಾರವಾಗಿ ಅನೇಕ ವರ್ಷಗಳ ಕಾಲ ಶ್ರೀ ಮಹಾ ಮಹಾಲಕ್ಷ್ಮಿಯು ಬಿಲ್ವಪತ್ರದ ಮರದಲ್ಲಿ ರೂಪ ತಾಳಿದರು ಎಂದು ಸಹ ನಾವು ಹೇಳಲಾಗುತ್ತದೆ. ಬಿಲ್ವಪತ್ರದ ಎಲೆಯಲ್ಲಿ ಬಲಗಡೆಗೆ ಬಲಗಡೆಗೆ ವಿಷ್ಣು ಸಾರಿ ಬ್ರಹ್ಮದೇವ, ಎಡಗ ಸಾರಿ ಎಡಗಡೆಗೆ ಬ್ರಹ್ಮದೇವ, ಬಲಗಡೆಗೆ ವಿಷ್ಣು ದೇವರು ಮತ್ತು ಮಧ್ಯದಲ್ಲಿ ಸದಾಶಿವ ವಾಸವಾಗಿದ್ದರಂತೆ. ಹಾಗಾಗಿ ಅಂದರೆ ತ್ರಿಮೂರ್ತಿಗಳ ಸರ್ವಶಕ್ತಿ ಕೂಡ ಬಿಲ್ವಪತ್ರದ ಎಲೆಗಿರುತ್ತಂತೆ. ಹಾಗಾಗಿ ಅಲ್ಲಿ ಆ ಅಂದರೆ ಬಿಲ್ವಪತ್ರದ ಮರೆಯದಲ್ಲಿ ಅಂದರೆ ಮರದಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪವಿರುತ್ತಂತೆ. ಹಾಗಾಗಿ ನಾವು ಬಿಲ್ವಪತ್ರೆಯನ್ನಾದ್ರೂ ಸಹ ನಾವು ಶಿವನಿಗೆ ಶಿವರಾತ್ರಿ ದಿನ ಅರ್ಪಿಸೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೂ ನಾವು ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ಈ ಮಹಾಶಿವರಾತ್ರಿ ದಿನ ನಾವು ಶಿವನಿಗೆ ಪೂಜೆ ಪುರಸ್ಕಾರಗಳನ್ನು ಮಾಡೋದ್ರಿಂದ ಮತ್ತು ಭಕ್ತಿ ಶ್ರದ್ಧೆ ಭಕ್ತಿಯಿಂದ ನಾವು ಪೂಜೆ ಪುರಸ್ಕಾರಗಳನ್ನು ಮಾಡೋದ್ರಿಂದ ನಮಗೆ ಅಷ್ಟ ಐಶ್ವರ್ಯನೂ ದೊರಕುತ್ತೆ. ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು ಸಹ ಮಂಜಿನಂತೆ ಕರಗಿ ಅಷ್ಟ ಐಶ್ವರ್ಯಗಳು ದೊರಕುತ್ತೆ. ಅದ್ರ ಜೊತೆಗೆ ಕೋಟಿ ದೇವರುಗಳ ಆಶೀರ್ವಾದವೂ ಸಹ ನಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು.
ಹಾಂ ಫ್ರೆಂಡ್ಸ್, ಮಹಾಶಿವರಾತ್ರಿ ಹಬ್ಬದ ದಿನ ನೀವು ಶಿವನಿಗೆ ನೀವು ಈ ಬ ಬಿಲ್ವಪತ್ರೆಯಿಂದ ನೀವು ಪೂಜೆ ಸಲ್ಲಿಸಿದರೆ ಸಕಲ ದೇವತೆಗಳ ಆಶೀರ್ವಾದನೂ ಕೂಡ ನಮ್ಮ ಮೇಲೆ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಶಿವ ಶಿವನಿಗೆ ನೀವು ಈ ಬಿಲ್ವಪತ್ರೆಯಿಂದ ಪೂಜೆ ಸಲ್ಲಿಸೋದ್ರಿಂದ ನಿಮಗೆ ಸಕಲ ದೋಷಗಳಿದ್ರೂ ಸಹ ಬಗೆಹರುತ್ತೆ ಮತ್ತು ಮತ್ತು ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ನಮ್ಮಲ್ಲಿರುವಂಥ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ, ಹಣದ ಸಮಸ್ಯೆ ಆಗಿರ್ಬೋದು, ಮಾನಸಿಕ ಸಮಸ್ಯೆ ಆಗಿರ್ಬೋದು, ಇಲ್ಲ ಕೌಟುಂಬಿಕ ಸಮಸ್ಯೆ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಮಂಜಿನಂತೆ ಕರಗಿ ಹೋಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಶಿವರಾತ್ರಿ ಹಬ್ಬದ ದಿನ ನಾವು ಈ ಒಂದು ಕೆಲಸನ ಅಂದರೆ ದೀಪದ ಕೆಳಗೆ ಈ ಒಂದು ವಸ್ತುವನ್ನು ಇಟ್ಟು ನಾವು ಪೂಜಿಸೋದ್ರಿಂದ ನಮಗೆ ತುಂಬ ತುಂಬಾ ಶುಭಕಾರಕವಾಗುತ್ತೆ. ನಾವು ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ. ನಮ್ಮಲ್ಲಿರುವ ಸಕಲ ಸಂಕಷ್ಟಗಳೆಲ್ಲವೂ ಸಹ ಬಗೆಹರಿಯುತ್ತೆ, ಸರ್ವದೋಷ ಇದ್ರೂ ಸಹ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಶಿವರಾತ್ರಿ ಹಬ್ಬದ ದಿನ ನಾವು ಬಿಲ್ವ ಪತ್ರೆಯ ಮರದ ಹತ್ರ ಹೋಗಿ ಒಂದು ಬಿಲ್ವ ಪತ್ರೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ತೆಗೆದುಕೊಂಡು ಇದನ್ನ ಏನಕ್ಕೆ ತೆಗೆದುಕೊಳ್ಬೇಕು ಅಂತಂದರೆ, ನಮ್ಮ ಮನೆಯಲ್ಲಿ ಸಾಲದ ಸುಳಿ ಹೆಚ್ಚಾಗಿದ್ದರೆ, ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅಂತಂದರೆ, ನಮಗೆ ಲಕ್ಷ್ಮಿಯ ಒಂದು ಕೃಪೆ ಬೇಕು, ನಾವು ದುಡಿದಂಥ ಹಣದಲ್ಲಿ ಏಳಿಗೆನೇ ಆಗ್ತಾ ಇಲ್ಲ, ನಮಗೆ ಏಳಿಗೆ ಆಗಬೇಕು ಅಂತಂದರೆ, ನಮಗೆ ಮತ್ತು ನಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಬೇಕು ಅಂತ ಅಂದರೆ, ನಾವು ಬಿಲ್ವ ಬಿಲ್ವ ಮರ ಇರುತ್ತಲ್ವ, ಆ ಮರದ ಹತ್ರ ಹೋಗಿ, ಬಿಲ್ವ ಪತ್ರೆಯ ಮರದ ಹತ್ರ ಹೋಗಿ ಒಂದು ಎಲೆಯನ್ನು ತೆಗೆದುಕೊಂಡು ಬಂದು ನಾವು ನಮ್ಮ ಮನೆಯಲ್ಲಿ ಶಿವ ಪಾರ್ವತಿ ಮತ್ತು ಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಕೊಂಡು ನಾವು ಅದಕ್ಕೆ ಗಂಧ, ಅರಿಶಿನ, ಕುಂಕುಮ ಎಲ್ಲ ಹಾಕಿ ನಾವು ಪೂಜೆ ಸಲ್ಲಿಸೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ಸಹ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು ಅಲ್ವಾ ಫ್ರೆಂಡ್ಸ್. ಹಾಗಾದರೆ ನಾವು ಈ ದೀಪದ ಕೆಳಗೆ ಯಾವ ಒಂದು ವಸ್ತುವನ್ನು ಇಡೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಬಗೆಹರಿಸ್ಕೋಬೋದು. ಅದರಲ್ಲೂ ಶಿವರಾತ್ರಿ ಹಬ್ಬ ಅಂತಂದರೆ ಶಿವನ ಒಂದು ಜನ್ಮದಿನ, ಅವತ್ತೊಂದು ದಿನ ಅಂತಲೇ ಕರಿಬೋದಲ್ವಾ. ಅವತ್ತೊಂದು ದಿನ ನಾವು ಈ ದೀಪದ ಕೆಳಗೆ ಇದೊಂದು ವಸ್ತುವನ್ನು ಇಟ್ಟು ನೀವು ನೋಡಿ, ಈ ವಸ್ತುವನ್ನು ಇಟ್ಟು ನೀವು ಪೂಜಿಸಿ ನೋಡಿ, ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಆರ್ಥಿಕ ಸಮಸ್ಯೆ ಇದ್ದರೂ ಇಲ್ಲ ಯಾವುದೇ ಒಂದು ಸಕಲ ಸಂಕಷ್ಟಗಳಿದ್ರೂ ಮಂಜಿನಂತೆ ಕರ್ಗೋಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ದೀಪದ ಕೆಳಗೆ ಯಾವ ವಸ್ತುವನ್ನು ಇಟ್ಟರೆ ನಮಗೆ ನಮ್ಮ ಸಕಲ ಸಂಕಷ್ಟಗಳನ್ನ ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ, ಮಹಾಶಿವರಾತ್ರಿ ಹಬ್ಬದ ದಿನ ನೀವು ಬೆಳಿಗ್ಗೆನೇ ಎದ್ದು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಕೊಂಡು ನೀವು ನಂತರ ನೀವು ಒಂದು ಕೆಲಸನ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಮನೆ ಹತ್ರ ಇರುವಂತಹ ಒಂದು ದೇವಸ್ಥಾನಕ್ಕೆ ಹೋಗಬೇಕಾಗುತ್ತೆ. ಹೋಗಿ ನೀವು ಅಲ್ಲಿ ಬಿಲ್ವಪತ್ರದ ಮರ ಇರುತ್ತಲ್ವ, ಅಲ್ಲಿ ನೀವು ಬಿಲ್ವಪತ್ರದ ಮರದ ಬುಡಕ್ಕೆ ನೀವು ನೀರನ್ನು ಅರ್ಪಿಸಬೇಕಾಗುತ್ತೆ. ಫಸ್ಟು ನೀವು ನೀರನ್ನು ಅರ್ಪಿಸಿ, ಬುಡಕ್ಕೆ ನೀರನ್ನು ಅರ್ಸ್ ಅರ್ಪಿಸಿ ಸ್ವಲ್ಪ ನೀರನ್ನು ತೆಗೆದು ತೆಗೆದುಕೊಂಡು ನೀವು ಆ ಬಿಲ್ವಪತ್ರದ ಮರಕ್ಕೆ ಈ ರೀತಿ ಪೋಕ್ಷ ಪ್ರೋಕ್ಷಣೆಯನ್ನು ಮಾಡಬೇಕಾಗುತ್ತೆ. ಮಾಡಿದ ನಂತರ ನೀವು ಅದಕ್ಕೆ ಗಂಧ ಆಗಿರ್ಬೋದು, ಅರಿಶಿನ ಕುಂಕುಮ ಆಗಿರ್ಬೋದು ಎಲ್ಲವನ್ನು ಹಾಕಿ ನೀವು ಅದರಿಂದ ಒಂದು ಎಲೆಯನ್ನು ಕಿತ್ಕೊಳ್ಬೇಕಾಗುತ್ತೆ. ಎಲೆಯನ್ನು ಕಿತ್ಕೊಂಡು ನೀವು ಆ ಒಂದು ಅಂದರೆ ಬಿಲ್ವಪತ್ರದ ಗಿಡದ ಬುಡದಲ್ಲಿ ನೀವು ಆ ಎಲೆನ ಇಟ್ಟು ಅದ್ರ ಮೇಲೆ ನೀವು ಒಂದು ತುಪ್ಪದ ದೀಪವನ್ನು ಸಹ ನೀವು ಹಚ್ಚಬೇಕಾಗುತ್ತೆ. ಅಂದರೆ ಎರಡೂ ಬತ್ತಿ ಇರುವಂತಹ ಒಂದು ತುಪ್ಪದ ದೀಪವನ್ನು ಏನಕ್ಕೆ ಹಚ್ಚುತ್ತೀವಿ ಅಂತಂದರೆ, ಇದು ಶಿವನ ಅನುಗ್ರಹ ನಮಗೆ ಸಿಗಲಿ, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಸಿಗಲಿ ಅಂತ ಹೇಳಿ ನಾವು ಒಂದು ತುಪ್ಪದ ದೀಪವನ್ನು ಸಹ ನಾವು ಅಲ್ಲಿ ಬಚ್ಚಬೇಕು ಹಚ್ಬೇಕಾಗುತ್ತೆ. ಅಂದರೆ ದೀಪದ ಕೆಳಗೆ ನಾವು ಒಂದು ಎಲೆನ ಇಟ್ಟು ಅದ್ರ ಮೇಲೆ ನಾವು ಒಂದು ತುಪ್ಪದ ದೀಪವನ್ನು ಹಚ್ಚಿ ನಂತರ ನಾವು ಅದನ್ನ ಏನು ಮಾಡಬೇಕು, ನಂತರ ನಾವು ಏನು ಮಾಡಬೇಕು ಅಂತಂದರೆ ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಆ ಫ್ರೆಂಡ್ಸ್ ನೋಡಿ ನೋಡಿ ಅವತ್ತೊಂದು ದಿನ ನೀವು ಒಂದು ತುಪ್ಪದ ದೀಪವನ್ನು ಹಚ್ಚುತ್ತೀರಲ್ವ, ಹಚ್ಚಿದ ನಂತರ ನೀವು ಹನ್ನೊಂದು ರೂಪಾಯಿ ಕಾಯಿನ್ಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಒಂದೊಂದು ರೂಪಾಯಿ ಇರುವಂತಹ ಹನ್ನೊಂದು ರೂಪಾಯಿ ಕಾಯಿನ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ನಂತರ ನೀವೇನು ಮಾಡಬೇಕು ಅಂದರೆ ನೋಡಿ, ಈ ರೀತಿ ಇರುವಂತಹ ಒಂದು ಕೆಂಪು ಬಣ್ಣದ ಬಟ್ಟೆನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಅದರಲ್ಲೂ ನೀವು ಶುದ್ಧ ಮಾಡಿರುವಂತಹ ಒಂದು ಕೆಂಪು ಬಣ್ಣದ ಬಟ್ಟೆನ ತೆಗೆದುಕೊಂಡು ಅದರ ಒಳಗಡೆ ನೀವು ಒಂದೊಂದು ರೂಪಾಯಿ ಕಾಯಿನು ಹನ್ನೊಂದು ರೂಪಾಯಿ ಕಾಯಿನ ನೀವು ಹಾಕಬೇಕಾಗುತ್ತೆ. ಹಾಕೊಂಡು ಈ ರೀತಿ ಕಟ್ಕೋಬೇಕಾಗುತ್ತೆ. ಅಂದರೆ ನೀವು ಕೆಂಪು ಬಣ್ಣದ ದಾರದಿಂದನೇ ಕಟ್ಟಬೇಕಾಗುತ್ತೆ. ಕಟ್ಟಿ ನೀವು ಇದನ್ನು ಸಹ ನೀವು ನೀವು ತುಪ್ಪದ ದೀಪ ಇಟ್ಟಿರ್ತೀರಲ್ವ, ಅದ್ರ ಪಕ್ಕದಲ್ಲಿ ಇದನ್ನು ಸಹ ಇಟ್ಟು ಇದಕ್ಕೂ ಸಹ ನೀವು ಗಂಧ, ಅರಿಶಿನ, ಕುಂಕುಮ ಎಲ್ಲವನ್ನು ಹಾಕಿ ನೀವು ಇದಕ್ಕೆ ನೀವು ಧೂಪ ಸಾಂಬ್ರಾಣಿ ಎಲ್ಲವನ್ನು ತೋರಿಸಿ ನೀವು ನಂತರ ಇದನ್ನು ನೀವು ಕೈಯಲ್ಲಿ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ನಮಗೆ ಇರುವಂತಹ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಅಂದರೆ ನಿಮಗೆ ಯಾವ ಸಮಸ್ಯೆ ಇರುತ್ತೆ, ನಿಮ್ಮ ಮನೆಯಲ್ಲಿ ಯಾವ ಸಮಸ್ಯೆ ಇರುತ್ತೆ ಅದು ನಿಮ್ಗೆ ಗೊತ್ತಿರುತ್ತಲ್ವ, ಆ ಸಮಸ್ಯೆ ಎಲ್ಲವೂ ಸಂಪೂರ್ಣವಾಗಿ ನಿರ್ಮೂಲವಾಗಲಿ, ನಮಗೆ ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗಲಿ, ನಮಗೆ ಯಾವ ಎಲ್ಲ ನಾನಾ ಮೂಲಗಳಿಂದ ಹಣ ಬರಲಿ, ಮತ್ತು ಶಿವ ಮತ್ತು ಲಕ್ಷ್ಮಿಯ ಅನುಗ್ರಹ ನಮಗೆ ಸಿಗಲಿ, ನಮ್ಮ ಮನೆಗೆ ಏಳಿಗೆ ಆಗಲಿ, ಯಾವ ಕೆಲಸ ಕೈ ಹಾಕಿದ್ರೂ ನಮಗೆ ಯಶಸ್ಸು ಸಿಗಲಿ, ನಾವು ಮುಟ್ಟಿದೆಲ್ಲವೂ ಚಿನ್ನ ಆಗಲಿ, ಮುಟ್ಟಿದೆಲ್ಲವೂ ಬಂಗಾರ ಆಗಲಿ ಅಂತ ಕೇಳಿ ನೀವು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೊಂಡು ಈ ರೀತಿ ನೀವು ಕೇಳಿಕೊಂಡು ನೀವು ಈ ಒಂದು ಅಂದರೆ ಹನ್ನೊಂದು ರೂಪಾಯಿ ನೀವು ಕೆಂಪು ಬಣ್ಣದ ಬಟ್ಟೆಗೆ ಗಂಟು ಕಟ್ಟಿರ್ತೀರಲ್ವ, ಕಟ್ಟಿದಂತಹ ಈ ಕೆಂಪು ಬಣ್ಣದ ಒಂದು ಗಂಟನ್ನು ನೀವು ದಾರದ ಸಮೇತವಾಗಿ ನೀವು ಬಿಲ್ವ ಪತ್ರದ ಮರಕ್ಕೆ ನೀವು ಕಟ್ಟಬೇಕಾಗುತ್ತೆ. ಅಂದರೆ ದಾರದ ಸಮೇತವಾಗಿ ಬಿಲ್ವ ಪತ್ರದ ಮರಕ್ಕೆ ನೀವು ಈ ಒಂದು ಕೆಂಪು ಬಣ್ಣದ ಗಂಟನ್ನು ಕಟ್ಟಬೇಕಾಗುತ್ತೆ. ಕಟ್ಟಿ ನೀವು ನಂತರ ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲವನ್ನು ಮುಗಿಸ್ಕೊಂಡು ನಂತರ ಬರುವಂಥ ಸಮಯದಲ್ಲಿ ನೀವು ಆ ಮರದಿಂದ ಮೂರು ಎಲೆನ ಕಿತ್ಕೊಬರ್ಬೇಕಾಗುತ್ತೆ. ಅಂತಂದರೆ ಒಂದೇ ದಳದಲ್ಲಿ ಬಂದಿರುವಂಥ ನೋಡಿ ಈ ರೀತಿ ಬಂದಿರುತ್ತಲ್ವ, ಈ ರೀತಿ ಬಂದಿರ್ ಬಂದು ಅಂದರೆ ಒಂದೇ ಕೊಂಬೆಯಲ್ಲಿ ಬಂದು ಇಲ್ಲೂ ಒಂದೆಲೆ ಬರುತ್ತೆ, ಈ ಸೈಡ್ ಒಂದೆಲೆ ಬರುತ್ತೆ, ಈ ಸೈಡ್ ಒಂದೇ ಬರುತ್ತಲ್ವ ಎಲೆ, ಆ ರೀತಿ ಒಂದೇ ಒಂದೇ ಬೇರಿನಲ್ಲಿ ಬಂದಿರುವಂತಹ ಮೂರು ಎಲೆಗಳನ್ನ ತೆಗೆದುಕೊಂಡು ನೀವು ಮನೆಗೆ ಬರಬೇಕಾಗುತ್ತೆ. ಮನೆಗೆ ತೆಗೆದುಕೊಂಡು ಬರುವಾಗ ಹಿಂದಕ್ಕೆ ತಿರುಗಿ ನೀವು ನೋಡೋಕೆ ಹೋಗಬಾರ್ದು. ತಿರುಗಿ ನೋಡ್ದೇ ಆ ಎಲೆನ ತಗೊಂಡು ಬಂದು ನೀವು ನಿಮ್ಮ ಮನೆಯಲ್ಲಿರುವಂತಹ ದೇವ್ರ ಮನೆಯಲ್ಲಿ ಶಿವ ಪಾರ್ವತಿ ಮತ್ತು ಲಕ್ಷ್ಮೀ ಮಾತೆಯ ಫೋಟೋದ ಮುಂದೆ ನೀವು ಅದನ್ನು ಇಡಬೇಕಾಗುತ್ತೆ. ಇಟ್ಟು ನೀವು ಅದಕ್ಕೆ ಅದಕ್ಕೆ ನೀವು ಗಂಧ, ಅರಿಶಿನ, ಕುಂಕುಮ ಎಲ್ಲವನ್ನೂ ಸಹ ಹಾಕಬೇಕಾಗುತ್ತೆ. ಹಾಕಿ ನೀವು ಅದನ್ನು ಪೂಜಿಸಿ ನೀವು ಅದನ್ನು ನೀವು ನಿಮ್ಮ ಪರ್ಸ್ನಲ್ ಆಗಿರ್ಬೋದು, ಇಲ್ಲ ನಿಮ್ಮ ವ್ಯಾಂಟಿ ಬ್ಯಾಗ್ ಅಂದರೆ ವ್ಯಾಂಟಿ ಬ್ಯಾಗ್ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ನೀವು ಹಣ ಇರುವಂತಹ ನಿಮ್ಮ ಮನೆಯಲ್ಲಿರುವಂಥ ಬೀರುಲಲ್ಲಾಗಿರ್ಬೋದು ಇಟ್ಕೊಂಡು ನೀವು ಪೂಜೆ ಪುರಸ್ಕಾರನ ಮಾಡಿಕೊಂಡು ನೀವು ಇಟ್ಕೋಬಹುದು. ಇಟ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡ್ತೀನಿ. ಇದು ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ಮಹಾಶಿವರಾತ್ರಿ ಹಬ್ಬದ ದಿನ ನಾವು ಏನು ಕೇಳಿದ್ರೂ ಶಿವ ಕರುಣಿಸ್ತಾರಂತೆ. ಅವತ್ತೊಂದು ದಿನ ಅವತ್ತೊಂದು ದಿನ ಶಿವ ಪಾರ್ವತಿಯ ಸಂಚಾರನೇ ಹೆಚ್ಚಾಗಿರುತ್ತಂತೆ. ಹಾಗಾಗಿ ಅವತ್ತೊಂದು ದಿನ ನಾವು ಸಾಮಾನ್ಯವಾಗಿ ನಾವು ನೋಡ್ ನೋಡ್ಬೋದು. ಸಾಮಾನ್ಯವಾಗಿ ಏನಂತ ಹೇಳೋದಾದರೆ, ಅವತ್ತೊಂದು ದಿನ ಅಂದರೆ ಜಾಗರಣೆ ಇದ್ಕೊಂಡು ನಾವು ದೇವ್ರನ್ನ ಮಾಡ್ತೀವಿ ಅಲ್ವಾ? ಜಾಗರಣೆ ಇದ್ಕೊಂಡು ನಾವು ದೇವ್ರನ್ನ ಯಾಕೆ ಮಾಡ್ತೀವಿ ಹೇಳಿ? ಅವತ್ತು ನೈಟು ಮಾತ್ರ ಶಿವ ಮಲಗೋದು ಅಲ್ವಾ? ಶಿವ ಪಾರ್ವತಿ ಶಿವರಾತ್ರಿ ಹಬ್ಬದ ದಿನ ನೈಟು ಮಾತ್ರ ಮಲಗೋದು, ಇನ್ನು ವರ್ಷವೆಲ್ಲ ಅವರು ಸಂಚಾರ ನಡೆಸ್ತಾ ಇರ್ತಾರಂತೆ ಅಲ್ವಾ? ಹಾಗಾಗಿ ನಾವು ಏನೇ ಒಂದು ಅವತ್ತೊಂದು ದಿನ ಮಾಡುವಂಥ ಪೂಜೆಗೆ ನಮಗೆ ಹೆಚ್ಚಿನ ಫಲ ಸಿಗುತ್ತೆ. ನಾವು ಯಾವುದೇ ಒಂದು ಪೂಜೆ ಮಾಡಿದ್ರೂ ಸಹ ನಮಗೆ ಹೆಚ್ಚಿನ ಫಲ ಸಿಗೋದ್ರ ಜೊತೆಗೆ ನಮಗೆ ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ. ನಾವು ಕೇಳಿದೆಲ್ಲ ವರಗಳು ಸಹ ನಮಗೆ ಸಿಗುತ್ತೆ. ಅಂದರೆ ಈ ಒಂದು ಮಾಡ್ಕೊಳ್ಳುವಂತಹ ಈ ಹನ್ನೊಂದು ರೂಪಾಯಿ ಕಾಯಿನ್ಗಳಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ. ನೀವು ಒಂದ್ಸಲ ಮಾಡಿ ನೋಡಿ, ನಂಬಿಕೆ ಶ್ರದ್ಧೆ ಭಕ್ತಿಯಿಂದ ಒಂದ್ಸಲ ಮಾಡಿ ನೋಡಿ, ಖಂಡಿತ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಶಕ್ತಿ ಇದರಲ್ಲಿದೆ. ಯಾಕೆಂದರೆ ಶಿವರಾತ್ರಿ ಹಬ್ಬ ಅಂತಂದರೆ ತುಂಬ ತುಂಬಾ ಪವಿತ್ರವಾದಂತಹ ಒಂದು ಒಳ್ಳೆಯ ದಿನ. ಆವತ್ತಿನ ದಿನ ನಾವು ಏನೇ ಒಂದು ವರ ಕೇಳಿದ್ರೂ ಸಹ ಶಿವ ಇಲ್ಲ ಅಂತಂದೇ ಕರುಣಿಸ್ತಾರಂತೆ. ಹಾಗಾಗಿ ಅವತ್ತಿನ ದಿನ ಈ ಒಂದು ಚಿಕ್ಕ ಗಂಟನ್ನ ನೀವು ಮಾಡಿ ನೀವು ಬಿಲ್ವಪತ್ರದ ಮರಕ್ಕೆ ಕಟ್ಟಿ ನೀವು ತುಪ್ಪದ ದೀಪವನ್ನು ಹಚ್ಚಿ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಅಲ್ಲಿಂದ ಎಲೆನ ತೆಗೆದುಕೊಂಡು ಬಂದು ನೀವು ಅದಕ್ಕೂ ಸಹ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನಿಮ್ಮ ಮನೇಲಿ ಇಟ್ಕೊಂಡು ನೋಡಿ ಯಾವ ರೀತಿ ಚೇಂಜಸ್ ಆಗುತ್ತೆ ಅಂತ ಅನ್ನೋದನ್ನ ನೀವೇ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ನೀವೇ ಅಬ್ಸರ್ವ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಅಷ್ಟು ಪವರ್ಫುಲ್ಲಾಗಿ ಇದು ವರ್ಕ್ ಆಗುತ್ತೆ ಫ್ರೆಂಡ್ಸ್. ಆ ಫ್ರೆಂಡ್ಸ್, ಹೀಗೆ ನಾವು ಅಂದರೆ ಶಿವರಾತ್ರಿ ಹಬ್ಬದ ದಿನ ನಾವು ಹೀಗೆ ಮಾಡೋದ್ರಿಂದ ಲಕ್ಷ್ಮಿಯ ಕೃಪೆ ಅಂದರೆ ಲಕ್ಷ್ಮಿಯ ಸ್ವರೂಪವಾಗಿ ಶಿವ ಶಿವ ಪಾರ್ವತಿಯರ ಒಂದು ಕೃಪೆ ನಮಗೆ ಸಿಗುತ್ತೆ. ಅದ್ರ ಜೊತೆಗೆ ಹಣಕಾಸಿನ ಸಮಸ್ಯೆಗಳು ಕ್ರಮಕ್ರಮವಾಗಿ ದೂರವಾಗುತ್ತೆ. ಮತ್ತು ನಮ್ಮ ಮನೆಯಲ್ಲಿರುವಂಥ ದಟ್ಟ ದಾರಿದ್ರ್ಯತೆ ಅನ್ನೋದು ಅನ್ನೋದು ನಶಿಸಿ ಹೋಗುತ್ತೆ. ಮತ್ತು ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ. ನಾನಾ ಮೂಲಗಳಿಂದ ಹಣ ಬರುತ್ತೆ. ನೀವು ಸಾಲದ ಸಮಸ್ಯೆಯಲ್ಲಿ ಏನಾದರೂ ಸಿಗಾಕೊಂಡಿದ್ರೆ ಅದರಿಂದ ಹೊರ ಬರ್ತೀರಾ. ಹಲವಾರು ಮೂಲಗಳಿಂದ ಸಹ ಹಣ ಬರುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ಮತ್ತು ಶಿವನ ಒಂದು ಕೃಪೆ ನಿಮ್ಮ ಮೇಲೆ ಸಿಗುತ್ತೆ. ನಿಮಗೆ ಸಿಕ್ಕಿ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವು ಮುಟ್ಟಿದೆಲ್ಲ ಬಂಗಾರ ಆಗುತ್ತೆ, ನೀವು ಮುಟ್ಟಿದೆಲ್ಲ ಕೂಡ ಒಳ್ಳೆಯದಾಗುತ್ತೆ, ನಿಮ್ಮ ಮನೆ ಏಳಿಗೆ ಆಗುತ್ತೆ. ಹಲವಾರು ಮೂಲಗಳಿಂದ ಹಣ ಬಂದು ನಿಮ್ಮ ಮನೆಯಲ್ಲಿರುವಂಥ ದಟ್ಟ ದಾರಿದ್ರ್ಯತೆ ಅನ್ನೋದು ನಶಿಸಿ ಹೋಗುತ್ತೆ. ನಿಮ್ಮ ಮನೆಯಲ್ಲಿರುವಂತಹ ಒಂದು ನೆಗೆಟಿವ್ ಎನರ್ಜಿ ಹೋಗಿ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಅಂದರೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾರೆ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರಬೇಕು ಅಂತಂದರೆ ನಾವು ಫಸ್ಟ್ ಏನು ಮಾಡಬೇಕು ಹೇಳಿ? ಮನೆಯಲ್ಲಿರುವಂತಹ ಒಂದು ದಟ್ಟ ದಾರಿದ್ರ್ಯತೆಯನ್ನು ಹೋಗಲಾಡಿಸ್ಬೇಕು. ದಟ್ಟ ದಾರಿದ್ರ್ಯತೆ ಅಂತಂದರೆ ಯಾವುದೇ ಜ್ಯೇಷ್ಠ ಲಕ್ಷ್ಮಿ, ಜ್ಯೇಷ್ಠ ಲಕ್ಷ್ಮಿನ ಹೋಗಲಾಡಿಸಿದ್ರೆ ಮಾತ್ರ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರೋ ಬರೋದು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಅಷ್ಟು ಒಳ್ಳೆ ಟಾಪಿಕ್ಕು. ನಾನಂತೂ ಇದನ್ನ ಅವತ್ತೊಂದು ದಿನ ಮಾಡೇ ಮಾಡ್ತೀನಿ. ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಸಹ ಇದನ್ನ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದನ್ನ ಪ್ರತಿಯೊಬ್ಬರಿಗೂ ಸಹ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ನೀವು ಎಲ್ಲರೂ ಸಹ ಇದನ್ನ ಮಾಡಿ ಮಾಡಿ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆಗಿರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ.
ಫ್ರೆಂಡ್ಸ್. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನೀವು ನೋಡಿದ್ರೇ, ನೀವು ನೋಡಿ ನೀವು ಇದು ಒಂದು ಪೂಜೆನ ನೀವು ಮಾಡಿ ನಿಮ್ಗೆ ಒಳ್ಳೇದಾದ್ರೇ ನಾವು ಮಾಡುವಂತಹ ಕೆಲವೊಂದು ವೀಡಿಯೋಸ್ಗಳಿಗೆ ಸಾರ್ಥಕ ಆಗೋದು ಅಂತಲೇ ಹೇಳ್ಬೋದು. ಹಾಗಾಗಿ ದಯವಿಟ್ಟು ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ನಾನು ಹಾಕುವಂತಹ ಈ ಒಂದು ಪೂಜೆ ಪುರಸ್ಕಾರದ ಒಂದು ಟಿಪ್ಸ್ಗಳನ್ನ ದಯವಿಟ್ಟು ಫಾಲೋ ಮಾಡಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗನ್ನು ನಾನು ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ bye bye, take care friends.